ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಾನು ವ್ಲಾಗ್ನಲ್ಲಿ ಏನು ತೋರಿಸ್ತಾ ಇದ್ದೀನಿ ಅಂದರೆ, ಒಂದು ಒಳ್ಳೆ ಬ್ಯೂಟಿ ಟಿಪ್ಸನ್ನು ಮನೆಯಲ್ಲೇ ಹೇಗೆ ಮಾಡ್ಕೋದು ಅಂತ ಹೇಳಿ ನಿಮ್ಮ ಮುಂದೆ ಶೇರ್ ಮಾಡ್ಕೋತಾ ಇದ್ದೀನಿ. ಈ ಬ್ಯೂಟಿ ಟಿಪ್ಸು ಮನೆಯಲ್ಲಿರುವ ಇಂಗ್ರೀಡಿಯೆಂಟನ್ನು ಯೂಸ್ ಮಾಡಿಕೊಂಡು ಮನೆಯಲ್ಲೇ ನಾವು ನಮ್ಮ ಬ್ಯೂಟಿಯನ್ನು ಹೇಗೆ ಹೆಚ್ಚಿಸ್ಕೊಳ್ಬೋದು ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ಮುಖದಲ್ಲಿರುವ ಟ್ಯಾನನ್ನು ಹೇಗೆಲ್ಲ ರಿಮೂವ್ ಮಾಡ್ಬೋದು ಅಂತಲೂ ನಾನು ನಿಮಗೆ ಇದೇ ಒಂದೇ ಒಂದು ರೆಮಿಡಿಯಿಂದ, ಹೋಮ್ ರೆಮಿಡಿಯಿಂದ ನಿಮಗೆಲ್ಲನೂ ಯೂಸ್ ಆಗುತ್ತೆ. ಇವಾಗ ಫಸ್ಟಿಗೆ ನಾವು ಏನು ತೊಗೋಬೇಕು ಅಂತ ಹೇಳೋಕ್ಕಿಂತ ಮೊದಲಿಗೆ ನಮ್ಮದು ಸ್ಕಿನ್ ಯಾವ ಟೈಪ್ ಇದ್ರೂ ಇದನ್ನು ಸೂಟ್ ಆಗುತ್ತೆ. ನಂದು ಆ್ಯಕ್ಚುಲಿ I oily skin ಇದೆ ನೋಡಿ ಫ್ರೆಂಡ್ಸ್. ಆಯಿಲ್ ಒಂದು ಸ್ವಲ್ಪ ಪಿಂಪಲ್ಸ್ ಒಂದು ಸ್ವಲ್ಪ ಜಾಸ್ತಿ ಆಗಿದೆ. ಇವಾಗ ಇವಾಗ ನಂದು ಸ್ಕಿನ್ ಕೇರ್ ಮಾಡಲಿಕ್ಕೆ ನನಗೆ ಆಗ್ತಾ ಇದ್ದಿದ್ದಿಲ್ಲ. ಅದಕ್ಕಾಗಿ ಇವಾಗ ಇದೊಂದು ಸ್ಮಾಲ್ ರೆಮಿಡಿನ ನಾನು ಮಾಡ್ತಾಯಿದ್ದೆ. ಅದನ್ನು ನಿಮ್ಮ ಮುಂದೆನೂ ಶೇರ್ ಮಾಡಬೇಕಂತ ಹೇಳಿ ಶೇರ್ ಮಾಡ್ಕೋತಾ ಇದ್ದೀನಿ. ಇದನ್ನು ವಾರದಲ್ಲಿ ಎರಡು ಸಲ ಆದರೂ ಮಾಡಿಕೊಂಡ್ರೆ ಸಾಕಾಗುತ್ತೆ. ಡೈಲಿ ಡೈಲಿ ಮಾಡ್ಕೋದೇನು ಬೇಡ ಫ್ರೆಂಡ್ಸ್. ಇದನ್ನು ವಾರದಲ್ಲಿ ಎರಡು ಸಲ ಮಾಡಿದರೆ ಎಷ್ಟೋ ನಮಗೆ ಡಿಫ್ರೆನ್ಸನ್ನು ಸಿಗುತ್ತೆ. ಯಾರಾದರೂ ನನ್ನ ಚಾನಲ್ಗೆ ಹೊಸದಾಗಿ ನೋಡ್ತಾಯಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ ಅಂತ ಹೇಳಿ ನಿಮ್ಮ ಮುಂದೆ ಕೇಳ್ಕೊತಾ ಇದ್ದೀನಿ. ಅದಕ್ಕೆ ಮೊದಲು ಏನೇನು ತೊಗೋಬೇಕಂತ ಹೇಳಿ ತಗೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಫಸ್ಟಿಗೆ ನಾನು ಗೋಧಿ ಹಿಟ್ಟನ್ನು ಅರ್ಧ ಸ್ಪೂನಷ್ಟು ತೊಗೊಂಡಿದ್ದೀನಿ. ಜಾಸ್ತಿ ಬೇಕಾದರೆ ಕ್ವಾಂಟಿಟಿನೂ ಆ್ಯಡಪ್ ಮಾಡ್ಕೋತಾ ಹೋಗ್ಬೋದು. ಫಸ್ಟಿಗೆ ನಿಮ್ಮ ಫೇಸಿಗೆ ಎಷ್ಟು ಕ್ವಾಂಟಿಟಿ ಹಿಡಿಯುತ್ತೋ ಅಷ್ಟು ಹಾಕೋಬೇಕು. ನೆಕ್ಸ್ಟ್ ಕಡಲೆ ಹಿಟ್ಟನ್ನು ನಾನು ಹಾಕೋತಾ ಇದ್ದೀನಿ. ಮನೆಯಲ್ಲೇ ಬೀಸಿದ್ದಿತ್ತಂದ್ರೆ ಅದು ತೀರಾ ಚಲೋ, ಬಟ್ ನನಗದು ಸಿಕ್ಕಿಲ್ಲ. ಇವಾಗ ಅರಿಶಿನ ಪುಡಿಯನ್ನು ಹಾಕೋತಾ ಇದ್ದೀನಿ. ಮನೆಯಲ್ಲಿರುವಂಥ ಅರಿಶಿನ ಪುಡಿನ ಹಾಕೋತಾ ಇದ್ದೀನಿ ನಾನು. ಆಮೇಲೆ ಒಂದು ಸ್ವಲ್ಪ ನಿಂಬೆಯನ್ನು ಒಂದು ನಾಲ್ಕು ಹನಿಯಷ್ಟು, ಅಂದರೆ ಒಂದು ಸ್ಪೂನ್ ಆಗೋಷ್ಟು ನಾನು ನಿಂಬೆ ಹಣ್ಣನ್ನು ಇದಕ್ಕೆ ಆ್ಯಡಪ್ ಮಾಡ್ಕೋತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್, ಇಷ್ಟು ನಾಲ್ಕು ಇಂಗ್ರೀಡಿಯೆಂಟನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಇದನ್ನು ವಾರದಲ್ಲಿ ಎರಡು ಸಲ ಅಥವಾ ಮೂರು ಸಲನೂ ಒನ್ ಡೇ ಬಿಟ್ಟು ಒನ್ ಡೇ ಅಥವಾ ಅಲ್ಟರ್ನೇಟ್ ಡೇನ ಹಚ್ಕೋತಾ ಬರಬೇಕು. ಸ್ಕಿನ್ನಲ್ಲಿ ತುಂಬ ಡಿಫ್ರೆನ್ಸ್ ಆಗುತ್ತೆ ಫ್ರೆಂಡ್ಸ್. ಒಂದೇ ಸಲ ಹಚ್ಚೋದಲ್ಲೇ ನಿಮ್ಮ ಡಿಫ್ರೆನ್ಸನ್ನು ಗೊತ್ತಾಗುತ್ತೆ. ನೀವು ಒಂದು ಸಲ ಹಚ್ಕೊಂಡು ನೋಡಿ ಫ್ರೆಂಡ್ಸ್. ಇದನ್ನು ಇಷ್ಟು ಕಲಿಸ್ಬಿಟ್ಟು ಒಂದು ಸ್ಪೂನಿಂದ ಅಥವಾ ಕೈಲೇ ನಾವು ಕೈಯಾಡಿಸ್ಕೋಬೋದು. ಇಷ್ಟಾದಮೇಲೆ ಒಂದು ಸ್ವಲ್ಪ ಇದಕ್ಕೆ ನಮಗೆ ಕನ್ಸಿಸ್ಟೆಂಟ್ ತಕ್ಕಂಗೆ ನೀರು ಹಾಕ್ಕೋತಾ ಹೋಗಬೇಕು. ಒಂದು ಪೇಸ್ಟ್ ಗಟ್ಟಿಯಾಗಿರಬೇಕು, ಭಾಳ ಅಳುಕಾಗಿ ಮಾಡ್ಕೊಳಿಕ್ಕೆ ಹೋಗಬೇಡಿ. ಇದಕ್ಕೆ ಸ್ವಲ್ಪ ಗಟ್ಟಿ ಇರಬೇಕು. ಗಟ್ಟಿ ಇದ್ದಿತ್ತಂತಂದ್ರೆ ಆಮೇಲೆ ನಾವು ಹಚ್ಕೊಂಡ್ರೆ ಲೇಯರ್ ವೈಸನ್ನು ಬರುತ್ತೆ ನೋಡಿ ಫ್ರೆಂಡ್ಸ್. ಇವಾಗ ಈ ಕನ್ಸಿಸ್ಟೆನ್ಸಿ ಇರಬೇಕು. ಜಾಸ್ತಿ ತೆಳು ಮಾಡ್ಕೊಳಿಕ್ಕೆ ಹೋಗಬೇಡಿ, ಯಾಕಂತಂದರೆ ಅದು ನಾವು ಲೇಯರನ್ನು ಪದ್ರ ಪದರಾಗಿ ತಕ್ಕೋಬೇಕಾಗುತ್ತೆ. ಇದರಿಂದ ನೋಡಿ ಫ್ರೆಂಡ್ಸ್, ಇವಾಗ ನಾನು ಕೈಲೇ ಹಚ್ಕೋತಾ ಇದ್ದೀನಿ. ಯಾರಾದರೂ ಬ್ರಷ್ ಯೂಸ್ ಮಾಡ್ಕೋತಿದ್ರೆ ಬ್ರಷನ್ನು ಯೂಸ್ ಮಾಡ್ಕೋಬಹುದು. ನಾನು ಕೈಲೇ ಚೆನ್ನಾಗಾಗುತ್ತೆ ಅಂತ ಹೇಳಿ ಕೈಲೇ ಹಚ್ಕೋತಾ ಇದ್ದೀನಿ. ಈ ಥರ ಚೆನ್ನಾಗಿ ಇವನ್ನಾಗಿ ಎಲ್ಲ ಕಡೆಯೂ ನಮ್ಮ ಸ್ಕಿನ್ ಎಲ್ಲ ಸ್ಕಿನ್ಗೂ ಸುಟೇಬಲ್ ಆಗುತ್ತೆ. ಆಯಿಲಿ ಸ್ಕಿನ್ನು, ಡ್ರೈ ಸ್ಕಿನ್ ಎಲ್ಲ ಸ್ಕಿನ್ನಿಗೂ ಸುಟೇಬಲ್ ಆಗುತ್ತೆ ಇದು. ಬೇಕಾದರೆ ಒಬ್ರೊಬ್ರಿಗೆ ನಿಂಬೆಹಣ್ಣು ಆಗಿ ಬರೋಂಗಿಲ್ಲ ಅಂತಂತಿರ್ತಾರಲ್ಲ ಸ್ಕಿನ್ಗೆ, ಇನ್ನು ನಿಂಬೆಹಣ್ಣನ್ನು ಬೇಕಾದರೆ ಸ್ಕಿಪ್ ಮಾಡ್ಬೋದು. ಅಂಥವ್ರು ಬರೀ ನೀರಷ್ಟೇ ಹಾಕಿನೂ ನಾವು ಕಲಿಸ್ಕೋಬೋದು.
ಈ ಥರ ಎಲ್ಲನೂ ಹಚ್ಕೊಳ್ಳೋಣ ಫ್ರೆಂಡ್ಸ್. ಈ ಥರ ಹಚ್ಕೊಂಡು ಆಮೇಲೆ ಇದು ಒಣಗಲಿಕ್ಕೆ ಅಂತ ಬಿಟ್ಬಿಡು. ನ್ಯಾಚುರಲ್ ಆಗಿಯೇ ಒಣಗಬೇಕು, ಇದು ಎಲ್ಲ ಬಿಟ್ಬಿಡಬೇಕು. ಈ ಥರ ಎಷ್ಟು ರಿಸಲ್ಟ್ ಕೊಡುತ್ತೆ ಅಂತ ಹೇಳಿ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ಇದು ಆರ್ಲಿಕ್ಕೆ ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ಒನ್ ಅವರ್ ಆಗಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಒಣಗೋಗಿದೆ ಇದೆಲ್ಲನೂ. ಇವಾಗ ಇದನ್ನು ಲೇಯರ್ ಆಗಿ ಕಿತ್ತುತ್ತೆ ಫ್ರೆಂಡ್ಸ್. ಈಗ ತೋರಿಸ್ತಾ ಇದ್ದೀನಲ್ಲ ನಿಮಗೆ, ಈ ಥರ ಈ ಥರ ಲೇಯರ್ ಕಿತ್ತುತ್ತೆ ಫ್ರೆಂಡ್ಸ್. ಇವಾಗ ನೋಡಿ ಫ್ರೆಂಡ್ಸ್, ಇದೆಲ್ಲ ಕಟ್ಟಿ ಕಟ್ಟಿ ಆಗಿದೆ. ಅಂದರೆ ಇಷ್ಟು ಕನ್ಸಿಸ್ಟೆನ್ಸಿ ಇತ್ತಂದರೆ ನಾನು ಹೇಳಿದ ಕನ್ಸಿಸ್ಟೆನ್ಸಿಯಲ್ಲೇ ಮಾಡ್ಕೋಬೇಕು. ಭಾಳ ತೆಳು ಮಾಡಿದ್ರೆ ಈ ಥರ ನಿಮಗೆ ಲೇಯರೂ ಬರೋದಿಲ್ಲ. ನಮ್ಮ ಕೂದಲು ಇರ್ತದಲ್ಲ ಫ್ರೆಂಡ್ಸ್, ಅದನ್ನು ಎಳ್ಕೊಂಡು ಬರ್ತದೆ. ಒಂದು ಸ್ವಲ್ಪ ಇದಕ್ಕೆ ಬ್ಯಾನೆ ಆಗ್ತದೆ, ಇಲ್ಲ ಅಂತ ಅನ್ನೋಂಗಿಲ್ಲ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಹೇರನ್ನು ಫೇಸ್ ಹೇರನ್ನು ಬರ್ತಾ ಇದೆ. ಅದರಲ್ಲಿ ಫೇಶಿಯಲ್ ಟೈಪ್ನೇ ಆಗುತ್ತೆ ಇದು. ಒಂದು ಸ್ವಲ್ಪ ಕಿತ್ತೋ ಮತ್ತಿಗೆ ಅಪ್ವರ್ಡ್ ಡೈರೆಕ್ಷನಲ್ಲೇ ಕಿತ್ತಬೇಕು. ಇದನ್ನು ನಾನು ಹೇಗೆ ಕಿತ್ತಾ ಇದ್ದೀನಿ, ಅಪ್ವರ್ಡ್ ಡೈರೆಕ್ಷನಲ್ಲೇ ತೊಗೋಬೇಕು. ಅಪೋಸಿಟ್ ಡೈರೆಕ್ಷನಲ್ಲಿ ಅಂತಾರಲ್ಲ, ಅದನ್ನು ನಾವು ಅಪ್ವರ್ಡ್ ಆಗಿನೇ ಇದನ್ನು ತೆಗಿಬೇಕು. ಈ ಥರ ಎಲ್ಲನೂ ನಮ್ಮ ಕೈಲೇ ಈ ಥರ ಮಾಡ್ಕೋತಾ ಹೋಗಬೇಕು. ಇದೊಂದು ಸ್ವಲ್ಪ ಟೈಮ್ ಹತ್ತುತ್ತೆ. ಒಂದು ಸ್ವಲ್ಪ ಇದನ್ನು ತಕ್ಕೊಂಡು ನೋಡಿ ಫ್ರೆಂಡ್ಸ್. ಇವಾಗ ನಾನು ಮುಖ ತಗೊಂಡಿದ್ದೀನಿ. ಒಂದು ಸ್ವಲ್ಪ ನೋಡಿ ಫ್ರೆಂಡ್ಸ್, ಎಷ್ಟು glow ಅಂತ ಅನ್ನಿಸ್ತಾ ಇದೆ ಮುಖ ತಗೊಂಡ್ಮೇಲೆ. ನಂಗೊಂದು ಸ್ವಲ್ಪ ಪಿಂಪಲ್ಸ್ ಇದ್ದಾವೆ ಫ್ರೆಂಡ್ಸ್, ಇಲ್ಲ ಅಂತ ಅಂತ ಇಲ್ಲ. ಬಟ್ ಅದರ ಸ್ಕಿನ್ನಲ್ಲಿ ಈ ಥರ ದಿನ ದಿನ ಹಚ್ಕೋತ ಹೋದರೆ ನಮ್ಮ ಸ್ಕಿನ್ನಲ್ಲಿ ಬದಲಾವಣೆ ಅನ್ನೋದು ಕಾಣ್ತದೆ. ಬಟ್ ನಾನು ಸ್ಕಿನ್ನ ಇವಾಗ ಇವಾಗ ಒಂದು ಸ್ವಲ್ಪ ಕೇರ್ ಮಾಡ್ಕೋದನ್ನು ಬಿಟ್ಟಿದ್ದೀನಿ. ಅದಕ್ಕೆ ಈ ಥರ ನನ್ನ ಸ್ಕಿನ್ ಒಂದು ಸ್ವಲ್ಪ ಇದು ಈ ಥರ ಅನ್ನಿಸ್ತಾ ಇದೆ ನಿಮಗೆ. ನೋಡಿ ಫ್ರೆಂಡ್ಸ್, ಎಷ್ಟು ಹೊಳಿತಾ ಇದೆ, ನಿಮಗೆ ರಿಸಲ್ಟ್ ಕಾಣಿಸ್ತಾ ಇದೆ ಅಂತ ಅನ್ಕೋತಾ ಇದ್ದೀನಿ. ಎಷ್ಟು ಫ್ರೆಶ್ನೆಸ್ ಅಂತ ಅನ್ನಿಸ್ತಾ ಇದೆ ಒಂದೇ ಸಲ ರಿಸಲ್ಟಿಗೆ. ಇದನ್ನು ಅಲ್ಟರ್ನೇಟ್ ಮಾಡ್ಕೋತಾ ಹೋಗಿ ಫ್ರೆಂಡ್ಸ್. ಇಲ್ಲ ಅಂತಂದರೆ ನೀವು ದಿನ ಮಾಡಿಕೊಂಡ್ರು ಚಲೋನೇ, ಬಟ್ ಅದನ್ನು ನಾವು ಲೇಯರನ್ನು ಕಿತ್ಕೊಂಡ್ರೆ ಒಂದು ಸ್ವಲ್ಪ ನೋವಾಗುತ್ತಲ್ಲ, ಅದಕ್ಕೆ ಸ್ಕಿನ್ನೆಲ್ಲ ಒಂದು ಸ್ವಲ್ಪ ಬ್ಯಾನೆ ಆಗುತ್ತಲ್ಲ, ಅದಕ್ಕೆ ನಾನು ಒನ್ ಡೇ ಬಿಟ್ಟು ಒಂದು ದಿನ ಅಥವಾ ವಾರಕ್ಕೋ ಎರಡು ಸಲ ಮಾಡಿಕೊಂಡ್ರೆ ನಡೆಯುತ್ತೆ ಅಂತ ಹೇಳ್ತಾ ಇದ್ದೀನಿ. ದಿನ ಮಾಡ್ಕೊಂಡಿದ್ರೆ ಅದು ಜಾಸ್ತಿ ಡ್ರೈ ಆಗ್ಲಿಕ್ಕೆ ಬಿಡಬೇಡಿ, ಆವಾಗೇ ನೀರಿಂದ ತೊಳ್ಕೊಳ್ಳಿ. ಇದನ್ನು ಬೆಸ್ಟ್ ಇದರಲ್ಲಿ ಆದಮೇಲೆ ಇದು ಮೇನ್ ಪಾಯಿಂಟ್, ಇದಕ್ಕೆ ಮಾಯ್ಶ್ಚರೈಸರ್ ಹಚ್ಕೋಬೇಕು ಫ್ರೆಂಡ್ಸ್. ನಿಮ್ಮ ಕಡೆ ಯಾವುದಿರುತ್ತೆ ನ್ಯಾಚುರಲ್ ಆಗಿರೋ ಮಾಯ್ಶ್ಚರೈಸರ್ ಅದು ಸಿಗಲಿಲ್ಲ ಅಂದರೆ ನ್ಯಾಚುರಲ್ ಆಗಿ ಸಿಗುವಂಥ ಅಲೋವೆರಾನ ನ್ಯಾಚುರಲ್ ಆಗಿ ಇತ್ತಂದ್ರೆ ಅದನ್ನೇ ನೀವು ಕಟ್ ಮಾಡಿ ಹಚ್ಕೋಬೋದು. ಒಂದು ಸ್ವಲ್ಪ ಉರಿತಾ ಇರುತ್ತೆ ಫ್ರೆಂಡ್ಸ್, ಕಿತ್ತಿರ್ತದಲ್ಲ, ಅದಕ್ಕೆ ನಾನು ನ್ಯಾಚುರಲಾಗಿ ಸಿಗಲಿಲ್ಲ ಅಂತ ಹೇಳಿ ನನಗೆ ನಾನು ಯಾವ್ದು ನಿಮ್ಮ ಕಡೆ ಯಾವ್ದು ಇರುತ್ತದೋ ಅದನ್ನೇ ನೀವು ಬಳಸಿ ಒಂದು ಸ್ವಲ್ಪ ಮಾಯ್ಶ್ಚರೈಸರ್ ಹಚ್ಕೊಂಡ್ಬಿಟ್ರೆ ಆಯಿತು. ಇವತ್ತಿನ ಫೇಸ್ ಪ್ಯಾಕು ಹೀಗಿತ್ತು ನೋಡಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ಬೇಗ ನಿಮ್ಮ ಸ್ಕಿನ್ನನ್ನು ಹೆಲ್ದಿಯನ್ನು ಮನೆಯಲ್ಲೇ ಕುತ್ಕೊಂಡು ನಿಮ್ಮ ಸ್ಕಿನ್ನನ್ನು ವೃದ್ಧಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಅದು ಇದು ಪ್ರಾಡಕ್ಟ್ ಹಚ್ಕೋಕ್ಕಿಂತ ಈ ಥರ ಮನೆಯಲ್ಲೇ glow ಬರ್ಸ್ಕೋಬೋದು. ಯಾವುದಾದ್ರು ಮದುವೆ ಸಮಾರಂಭದಲ್ಲಿ ಏನಾದರೂ ಹೋಗೋದಿದ್ರೆ ಪಟ್ ಪಟ್ ಅಂತ ಒನ್ ಡೇನಲ್ಲಿ ಈ ಥರ ನೀವು ಮುಖದಲ್ಲಿ glow ಹೆಚ್ಚಿಸ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ಯಾವುದಾದ್ರೂ function ಗೆ ಈ ಥರ ನೀವು ನ್ಯಾಚುರಲ್ ಆಗಿ ಮಾಡ್ಕೊಂಡು ಆದರೆ ನಿಮಗೂ ನ್ಯಾಚುರಲ್ ಆಗಿ ನಮ್ಮ ಸ್ಕಿನ್ನನ್ನು ವೃದ್ಧಿ ಮಾಡ್ಕೊಂಡಿವಂತ ಖುಷಿನೂ ಇರುತ್ತೆ ಅಂತ ಹೇಳ್ತಾ ಇದ್ದೀನಿ. ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಬಾಯ್.